ರೈತರಿಗೆ ಮಾನ್ಯ ಸಿದ್ದರಾಮಯ್ಯನವರ ಒಂದು ಕೊಡುಗೆ ಶೂನ್ಯ, ಮಾನ್ಯ ಕಾಂಗ್ರೆಸ್ ಸರ್ಕಾರದ ಕೊಡುಗೆ ಶೂನ್ಯ. ಗ್ಯಾರಂಟಿಗಳೇ ಪ್ರಪಂಚ, ಗ್ಯಾರಂಟಿಗಳಿಂದಲೇ ದೇಶ ನಡೀತಾ ಇದೆ, ಗ್ಯಾರಂಟಿಗಳಿಂದಲೇ ರಾಜ್ಯ ನಡೀತಾ ಇದೆ ಅಂತ ಹೇಳಿ ಅವರ ಮಾತುಗಳೇನಿದಾವೆ ಅದಕ್ಕೆ ವಿರುದ್ಧವಾಗಿ ಜನ ಇವತ್ತು ದಂಗೆ ಏಳುವಂತ ಪರಿಸ್ಥಿತಿ ಬಂದಿದೆ. ರೈತರಿಗೆ, ಮಧ್ಯಮ ವರ್ಗದವರಿಗೆ, ದುಡಿಯುವಂತವ್ರಿಗೆ ಏನಾದ್ರೂ ಒಂದಾದ್ರೂ ಹೊಸ ಯೋಜನೆ ಈ ಬಾರಿ ಆದ್ರೂ ಸಿದ್ದರಾಮಯ್ಯನವರು ನೆರವೇರಿಸಬೇಕು. ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಹದಿಮೂರರಿಂದ ಹದಿನೆಂಟು ನಡೆಸಿದಂತ ಸರ್ಕಾರಕ್ಕೆ ಅವ್ರಿಗೆ ಒಂಚೂರಾದ್ರೂ ಒಂದು ಗೌರವ ಅವತ್ತು ಇತ್ತು. ಇವತ್ತು ಮೂರು ವರ್ಷಗಳಿಂದ ನಾನು ಈ ಮೂಲಕ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಒಂದು ಮನವಿಯನ್ನ ಮಾಡ್ತೀನಿ. ರಾಜ್ಯದಲ್ಲಿ ಒಂದು ಸರ್ವೆ ನಡೆಸ್ಬೇಕು ನೀವು. ನಾವು ಟೀಕೆ ಮಾಡೋಂಥದ್ದು, ನಮ್ ನಾರಾಯಣ ಸ್ವಾಮಣ್ಣವ್ರು ಟೀಕೆ ಮಾಡೋಂಥದ್ದು, ನಮ್ ನಾಯಕರಾಗಿರುವಂತ ಅಶೋಕ್ ಅಣ್ಣವ್ರು ಟೀಕೆ ಮಾಡೋದು ಪಾಪ ನಿಮ್ಗೆ ಗೊತ್ತಾಗಲ್ಲ. ರಾಜ್ಯದಲ್ಲಿ ದಯವಿಟ್ಟು ಒಂದು ಸರ್ವೆ ನಡೆಸಿ. ಆ ಸರ್ವೆ ನಡೆಸಿದ್ರೆ ನಿಮ್ಮ ಹೆಸರು ಯಾವ ರೀತಿ ಕುಗ್ಗುತ್ತಾ ಇದೆ ಅಂತ ಹೇಳಿ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟು ಇದ್ದಂತ ವರ್ಚಸ್ಸು ಇವತ್ತು ಮೂರು ವರ್ಷದಲ್ಲಿ ಸಂಪೂರ್ಣ ನೀರ್ಪಾಲಾಗಿದೆ. ಬೆಂಕಿಯಲ್ಲಿ ಆಹುತಿ ಆಗೋ ರೀತಿಯಲ್ಲಿ ನಿಮ್ಮ ಹೆಸರು ಹಾಳಾಗ್ತಾ ಇದೆ. ದಯವಿಟ್ಟು ಈ ಬಜೆಟ್ ಅಲ್ಲಾದ್ರೂ ದೇವರು ನಿಮ್ಗೊಂದು ಅವಕಾಶ ಕೊಟ್ಟಿದ್ದಾನೆ. ಈ ರಾಜ್ಯದ ಜನತೆ, ಈ ರಾಜ್ಯದ ಬಡವರ ಪರವಾಗಿ ಒಂದಾದ್ರೂ ಬಜೆಟ್ ಈ ಟರ್ಮಲ್ಲಿ ತಾವು ಮಂಡಿಸ್ಬೇಕು. ನೀರಾವರಿ ಬಗ್ಗೆ ಅಂತೂ ನೀವು ನಿಮ್ಮ ಒಳಜಗಳದಿಂದ, ಯಾಕಂದ್ರೆ ನೀರಾವರಿ ಸಚಿವರು ಬೇರೆ ಇರೋದ್ರಿಂದ ನೀರಾವರಿ ಬಗ್ಗೆ ಮತ್ತು ಬೆಂಗಳೂರು ಡಿವಿಷನ್ ಬಗ್ಗೆ ಎರಡರ ಬಗ್ಗೆ ಮೈ ಮರ್ತಿರುವಂತ ಸಿದ್ದರಾಮಯ್ಯ ಸಾಹೇಬ್ರು ಈ ಎರಡರ ಬಗ್ಗೆ ಎಚ್ಚೆತ್ಕೊಂಡ್ರೆ, ಯಾಕಂದ್ರೆ ಯಾರೇ ಆಗ್ಬೋದು, ಎಸ್ ಎಂ ಕೃಷ್ಣ ಸಾಹೇಬ್ರಾಗಿರ್ಬೋದು, ಯಡಿಯೂರಪ್ಪ ಸಾಹೇಬ್ರಾಗಿರ್ಬೋದು, ನಮ್ಮ ಕುಮಾರಣ್ಣವರಾಗಿರ್ಬೋದು, ಬೆಂಗಳೂರಿಗೆ ಮಾಡಿದಂತ ಅಭಿವೃದ್ಧಿಯನ್ನ ಜನ ನೆನ್ಸುವಂಥದ್ದು. ಅದೇ ರೀತಿಯಲ್ಲಿ ಸಿದ್ದರಾಮಯ್ಯನವರು ದಯವಿಟ್ಟು ಈ ಅವಧಿಯಲ್ಲಿ ಈಗಲೇ ಎಚ್ಚೆತ್ಕೊಂಡ್ರೆ ರಾಜ್ಯದ ಜನತೆ ಬೆಂಗಳೂರಿನ ಮೂಲಕ ರಾಜ್ಯವನ್ನ ನೋಡುವಂತ ದೇಶದ ಜನತೆ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರನ್ನ ಕೈಬಿಟ್ಟು, ನೀರಾವರಿಯನ್ನ ಕೈಬಿಟ್ಟು ಇದೇ ರೀತಿ ನೀವೇನಾದ್ರೂ ಈ ಬಜೆಟ್ ಅಲ್ಲೂ ಕುಂತ್ರೆ ನಿಮ್ಗೆ ಇನ್ನೂ ಹೆಚ್ಚಿನ ಕೆಟ್ಟ ಹೆಸರು, ನಿಮ್ಗಿರುವಂತ ಎಲ್ಲಾ ವರ್ಚಸ್ಸು ಮಣ್ಪಾಲಾಗುತ್ತೆ. ಹಾಗಾಗಿ ದಯವಿಟ್ಟು ಸಿದ್ದರಾಮಯ್ಯನವರು ಒಂದು ಸರ್ವೆ ಇಮಿಡಿಯೇಟ್ಲಿ ಮಾಡಿಸಿ ನಿಮ್ಗೆ ಯಾವ ರೀತಿ ಕಾಂಗ್ರೆಸ್ನ ವರ್ಚಸ್ ಇವತ್ತು ಮಣ್ಣು ಮುಕ್ಕಿದೆ. ಇವತ್ತೇನಾದ್ರೂ ಲೋಕಲ್ ಬಾಡಿ ಚುನಾವಣೆ ನಡೆದ್ರೆ, ಈಗಾಗ್ಲೇ ಒಂದು ಉದಾಹರಣೆ ಮೊನ್ನೆ ನಡೆದಂತ ಲೋಕಲ್ ಬಾಡಿಯಲ್ಲಿ ನೋಡಿದೀರಾ. ಮುಂದಿನ ಲೋಕಲ್ ಬಾಡಿ ಏನಾದ್ರೂ ನಡೆದ್ರೆ ಇವ್ರು ನಡ್ಸಕ್ ಬಿಡ್ತಾರೋ ಇಲ್ವೋ ಅದು ನನಗೆ ಗೊತ್ತಿಲ್ಲ. ಗ್ರಾಮ ಪಂಚಾಯತಿ ಅವಧಿ ಮುಗಿದು ಅಡ್ಮಿನಿಸ್ಟ್ರೇಟರ್ ಆಗಿದ್ದಾರೆ. ದಯವಿಟ್ಟು ಶೀಘ್ರವಾಗಿ ಚುನಾವಣೆ ನಡೆದ್ರೆ ತಕ್ಕುತ್ತರವನ್ನ ರಾಜ್ಯದ ಜನತೆ ಕಾಂಗ್ರೆಸ್ನವರಿಗೆ ನೀಡೇ ನೀಡ್ತಾರೆ ಅನ್ನೋ ಒಂದು ಸಂಪೂರ್ಣ ಭರವಸೆ ನಮ್ಗಿದೆ.